ಮಗ ಲಕ್ಷ್ಮಿ, ಲಕ್ಷ್ಮಿ. ಓ ಅವ್ವ, ಈಗ ಬಂದ? ಹ್ಞೂ ಕಣವ, ಚೆನ್ನಾಗಿದೆಯಾ? ಹ್ಞೂ ಚೆನ್ನಾಗಿನಿ, ಬಾ ಕುತ್ಕೋ. ಅವ್ವ, ಪುಟ್ಟಿ ಚೆನ್ನಾಗಿದ್ದಾಳೆ? ಹ್ಞೂ ಚೆನ್ನಾಗಳೆ ಕಣವ. ಅಪ್ಪ ಮಗ? ಹ್ಞೂ ಚೆನ್ನಾಗದೆ, ಮಗನೂ ಚೆನ್ನಾಗದೆ, ನಿಮ್ಮ ಅಪ್ಪನೂ ಚೆನ್ನಾಗದೆ ಕಣವ. ಹ್ಞೂ ಸರಿ ಬಾ, ನಡಿ, ಕೈ ಕಾಲು ತೊಳ್ಕೊ ಊಟ ಮಾಡುವೆ. ಬೇಡಕ್ಕ ಸುಮ್ಕಿರು, ಮಾಡ್ತೀನಿ. ಇಲ್ಲ ಅತ್ತೆಯವ್ರು ಕಾಣ್ತೇನೆ ಇಲ್ಲ. ವಾಲ್ತಕ್ ಹೋಗಾರ ಕಣವ. ವಾಲ್ತಕ್ ಹೋದ್ರು, ವಾಲ್ತಕ್ ಹೋಗಿದಾರ. ಹ್ಞೂ ವಾಲ್ತಕ್ಕೆ ಹೊಸಿ ಅವ್ರೆಕಾಯಿ ಕುಯ್ಕೊ ಬರ್ತೀವಿ ಅನ್ಕೊಂಡು ವಾತರ್ಲೆ ಹೋದ್ರು, ಇನ್ನೇನೋ ಬರೋ ಹೊತ್ತಾಗದೆ. ಹ್ಞೂ, ಊಟ ಮಾಡಿಲ್ಲ ಅವರು. ಮತ್ತೆ ವಾಲ್ತಕ್ಕೆ ಓಡ್ ಬರ್ತೀನಿ ತಾಡ್ ಮಗ, ನೀನೇನೋ ಬರಕಾಯಿ ಸುಮ್ಕಿರು, ನೀನೇ ಕೋದಿಯ ಒಂದ್ಸತಿ. ಹೋಗ್ಬೇಡ ಸುಮ್ಕಿರವ, ನಡಿ ಊಟ ಮಾಡಿ ನಡಿ. ಬೇಡಕ್ಕ ಸುಮ್ಕಿರು. ಪುಟ್ಟಿನೂ ಬೇಳೆಕಾಳು ನುಗ್ಗೆಕಾಯಿನೂ ಹಾಕಿ ಅಡುಗೆ ಮಾಡಿದ್ಲು. ಆಲೆ ಅಡುಗೆ ಮಾಡಿಸ್ತಾ ಇದೆಯಾ ಅವಳ ಕೈಲಿ? 9 ತಿಂಗಳ ಗಂಟ ಸುಮ್ಮನಿರುವೆ. ಅಯ್ಯೋ ಮಾಡಿ ಸುಮ್ಕಿರವ, ನನಗೂ ಆಯ್ಕಿಲ್ಲ ಕಣ್ಮಗ ಹೊಲ್ತಾವು ಮನೇಲೆಲ್ಲ ಮಾಡಕ್ಕೆ. ಅದಕ್ಕೆ ಅವಳೆಯ ಒಂಚೂರ ಬೇಯಿಸ್ಕೊಡ್ತಾಳೆ. ಏನು ಮಾಡಬಾರ ಗನ್ಬರಿ ಮಾಡೋಕ್ಕಾಕು. ಏನು ಎರಡು ಇಟ್ಟು ಮಾಡ್ಬಿಟ್ಟು ಅಕ್ಕಿ ಹಾಕ್ಬಿಟ್ಟು ಸಾರು ಮಾಡೋಕ್ಕೆ ಮಾಡ್ಕೊತಾಳೆ. ಇನ್ನು ಬೆಳಿ ಕೊಡ್ತೀನಿ, ತೊಳ್ಕೊಡ್ತೀನಿ. ಇನ್ನೇನು ಹಂಗೆ ಕುತ್ಕೊಂಡಿದ್ರೆ ಅದವ ಹೊಲ್ತಕ್ ಪಲ್ತಕ್ ಹೋಗ್ಬೇಕಲ್ಲ ನಾನು. ಇಲ್ಲಿಗೆ ಅಂಟ್ಲು ಕಾಲ ತಳ್ದೆ ನಿಮ್ಮ ಅಪ್ಪನ ಕೈಲಿ ಒಂದು ಕೈಲಿ ಆಯ್ಕೆ ಹಸಗಳು ಎಲ್ದಡಕ್ಕೆ. ಅದಕ್ಕೆ ಯಾಕನಪ್ಪ ಚೆನ್ನಾಗಿ ಅವಳ್ತಾನೆ. ಹ್ಞೂ ಹ್ಞೂ ಚೆನ್ನಾಗಿ ಅವಳೆವ. ಅದಕ್ಕೆ ಅವಳು ಮೈದ ಬಂದಿತ್ತು ಕಣ್ಮಗ, ಅವಳು ಮೈದ ಕಳ್ಸ್ಕೊಡಿಯತೆ ಅನ್ಕೊಂಡು ಬಂದಿದ. ಹಂಗಲ್ಲ ಕಣವ, ಏನು ಮಾಡಕ್ಕೆ ಕಳ್ಸಿ ನೀನು? ನಿಂಗೇನು ಮಾಡಕ್ಕೆ ಕೆಲ್ಸ ಇಲ್ವಾ? ಅವ್ರ ಅತ್ತೆಗೆ ಮೊದಲೇ ಕಂಡ್ರೆ ಇಷ್ಟ ಇಲ್ಲ. ಕಳ್ಸೋದು ಬೇಡ, ಏನು ಬೇಡ, ಸುಮ್ಕಿರು ನೀನು. ಮಗಿ ನೋಡ್ಕೊಂಡು ಅವಳು ನೋಡ್ಕೊಂಡು ಇರಿ ಸುಮ್ಮನೆ ನೀವು. ಅದಕ್ಕೆ ಹಂಗೆ ಅಂದೋಕನ್ ಮಗ, ಇರವ ಹೋಗ್ಬೇಡ ಅಂದ್ರುವೆ ಹೋಯ್ತೀನಿ ಬಿಡವ, ಎಷ್ಟು ದಿವ್ಸ ಗಂಟೆ ಇರಕ್ಕಾದದು, ಹೋಯ್ತೀನಿ ಅಂತ ಅಂತವಳೆವ. ನಾನುವೇ ಸುಮ್ಮನೆ ಆಸ್ತಿ ಪಾಸ್ತಿ ಎಲ್ಲನೂ ಈಗ ಇವು ಹೋಗ್ದಾರ ಅವ್ರಿಗೇನು ಏನು ಲಾಸ್ ಆಗೋದೇನು, ಕಳ್ಕೊಳ್ಳೋದೇನು ಹೇಳು? ಇವಳೇ ಕಳ್ಕೊಳ್ಳೋದು. 10 ಎಕರೆ ಆಸ್ತಿ ಅದೇ, ಎರಡು ಮನೆ ಅವೆ, ಹೆಂಗುವೆ ಹೆಂಗೆ ಹೋದ್ರು ಇವಳು ಪಾಲ್ಗ ಇನ್ನು 5 ಎಕರೆ ಆಸ್ತಿ ಒಂದು ಮನೆ ಬಂದೇ ಬರ್ತದೆ. ಅದಕ್ಕೆ ಪಾಪ ಮೈದ್ನುವೆ ನಾವೇನು ಅದಕ್ಕೆ ಮೋಸ ಮಾಡೋಕ್ಕಿಲ್ಲ ಅತ್ತೆ, ಕಳ್ಸ್ಕೊಡಿ, ಅವ್ರ ಪಾಲ್ನ ಆಸ್ತಿ ಅವ್ರಿಗೆ ಇದ್ದೇ ಇರ್ತದೆ, ಅವ್ರೇನು ಬೇರೆ ಇರೋದು ಬೇಡ, ನಮ್ಮ ಜೊತೆ ಇರಲಿ ಅಂದ್ಬಿಟ್ಟು ಹಂಗೆ ಅನ್ನಕ್ಕೆ ಬಂದಿದವ ಮನೆ ದಿವಸ. ಅದಕ್ಕೆ ಇವಳುವೆ ಹೋಯ್ತೀನಿ ಕಣವ ಅಂತವಳೆ. ಅದ್ರ ಬಗ್ಗೆ ನಿಮ್ಮ ಅತ್ತೆಯರಿಗೆ ನಿನ್ನ ಗಂಡಂಗೆಲ್ಲ ಹೇಳ್ಬಿಟ್ಟು ಹೋಗದ ನೋಡು, ಒಂದು ಮಾತು ಕೇಳಲಿಲ್ಲ ಅನ್ಕೋತಾರೆ ಅಂದ್ಬಿಟ್ಟು ಹೇಳೋದನ್ಕ ಬಂದೆ ಕಣ್ಮಗ. ಸರಿ ಆಯ್ತವ, ಹಂಗಲ್ಲ ಕಣವ ನಾನು ಹೇಳೋದು, ಇವಳು ಸುಮ್ಮನೆ ಗಂಡಿಲ್ದೊತ್ತಕ್ಕೆ ಯಾಕೆ ಹೋದಳು, ಅವ್ರ ಜೊತೆ ಇರ್ತಾಳೆ ಅಂತೀಯೇ, ಯಾಕೋ ನನಗೆ ಮುನ್ಸೆ ಒಪ್ತಿಲ್ಲ ಕಣವ. ಮೊದಲೇ ಅವ್ರ ಅತ್ತೆಗಳು ಕಂಡ್ರೆ ಹಾಕಿಲ್ಲ, ಅವ್ಳು ಚೆನ್ನಾಗಿ ನೋಡ್ಕೊಂಡಂಗೆ ಆಯ್ತಾ. ನಮ್ಮ ಜವಾಬ್ದಾರಿ ಅಂತ ಅವಳು ಮೈದ ಜವಾಬ್ದಾರಿ ತಗೊಂಡವನ್ನೆಲ್ಲ ಬಿಡು, ನೋಡ್ಕೊಳ್ಳಿ ನೋಡ್ಕೊಳ್ಳಿ ಬಿಡವ. ಇವತ್ತು ಸುಮ್ಮನೆ ಆಗ್ಬಿಟ್ರೆ ಮಗ ಅವ್ರ ಪಡ ಅವ್ರು ಸುಮ್ಮನೆ ಆಯ್ತಾರೆ. ನಾವೇನು ಕರೀನಿಲ್ವಾ, ಯಾಕೆ ಕಳಿಸ್ನಿಲ್ಲ ನೀವು, ನಾವು ಆಸ್ತಿ ಕೊಡಕ್ಕೆ ನಮಗೆ ನಾವ್ಯಾಕೆ ಆಸ್ತಿ ಕೊಡವ ಅಂತ ಅಂದಾಗ ಏನಂತ ಬರ್ತದೆ ಹೇಳಿ ಲೆಕ್ಕಾಚಾರ. ಲೆಕ್ಕಾಚಾರ ಒಪ್ಸಿದ್ರು ಬೇ ಓ ಅಲಕರಮ ಆಗ್ಲಿಂದನೂ ಇಲ್ದಾನೆ ಈಗ ಆಸ್ತಿಗೆ ಬಂದರೆ ಸರ್ ಬಂದದ ಅಂತಾರೆ ಅಂತ ಕಲ್ಕುವೆ. ಅದಕ್ಕೆ ಹೋಗಿರ್ಲಿ ಬಿಡು, ಏನು ಅಲ್ಲೇ ಇರ್ತಿದ್ವ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಓಡಾಡ್ಕೊಂಡು ಇರ್ತಾಳೆ ಬಿಡು. ಆಮೇಲೆ ಅವಳುವೆ ಅವ್ರ ಅತ್ತೆ ಆಸೆ ಇದ್ದಾಳಂತೆ ಮಗಿನ್ಗೆ, ಯಾವನೋ ತಿಂಗಳಿಂದ ಕರ್ಕೊಂಡು ಹೋಗಕ್ಕೆ ಬಂದಿತ್ತಿಲ್ಲ, ವಾರಕ್ಕೆ ಎರಡು ಸತಿ ಕರ್ಕೊಂಡು ಕರ್ಕೊಂಡು ಹೋಗೋನು, ಸಂಜೆ ಗಂಟೆ ಇಸ್ಕೊಂಡು ಸಂಜೆ ಮೇಲೆ ತಂದ್ಬಿಡ್ತೀನಲ್ಲ ಪುಟ್ಟಿ ಮೈದ, ಅವನು ಕರ್ಕೊಂಡು ಹೋಗ್ನಿಲ್ಲ. ಅದಕ್ಕೆ ಕೇಳ್ತಿದ್ಲಂತೆ ಹಿಂಗೆ ಮಗಿನೇ ಕರ್ಕೊಬರ್ನಿವಲ್ಲ ನೀನು ಅಂದಕ್ಕೆ ಅವನು ಏನು ಚುಕಾಯಿಸಿ ಮಾತಾಡ್ದಂತೆ. ಹಿಂಗೆ ಕರ್ಕೊಬರೋದು ಯಾಕೆ ಕರ್ಕೊಬರನೆ, ಅದಕ್ಕೇನೆ ಬೇಡ ಅಂತೀಯ ನೀನು, ಮಗಿನೂ ಅದಕ್ಕೆ ದೂರ ಮಾಡೋಕ್ಕಾಗದ ಹಂಗೆ ಹಿಂಗೆ ಅಂತ ಏನೋ ಅಂದಾನೆ. ಅದಕ್ಕೆ ಆಯಿತು ಬರಲಿ ಅಂತ ಅಂದಿದ್ದಾಳಂತೆ ಅವಳುವೆ ಅವ್ರ ಅತ್ತೆನುವೆ. ಅದಕ್ಕೆ ನಾನು ಹೇಳ್ಬಿಟ್ಟಿನಿ, ನೋಡಪ್ಪ ನಿಮ್ಮ ಅವ್ವ ಬಂದು ಕರಿಬೇಕು, ಆಗ ನಾವು ಕಳ್ಸೋದು ಅಂತ. ಉಂಕ ಸುಮ್ಮನಿರವ ಅವ, ನಾನು ಹೇಳ್ತೀನಿ ಕೇಳು, ಮೊದಲೇ ಅಮ್ಮ ಸರಿಲ್ಲ, ಸುಮ್ಮನೆ ಕಳಿಸ್ಬಿಟ್ಟು ಆಮೇಲೆ ಕಣ್ಣು ಕಣ್ಣು ಬಾಯಿ ಬಿಡಂಗೆ ಮಾಡ್ಬೇಡ ನೀನು ಸುಮ್ಮನಿರು. ಮೊದಲೇ ಅಮ್ಮನಿಗೆ ಇವ್ಳು ಕಂಡ್ರೈಕಿಲ್ಲ, ಈಗ ಬೇರೆ ಮಗ ಹಿಂಗೆ ಸತ್ತೋಗನೆ ಇವಳಿಂದ ಅಂತ ಅನ್ನೋ ಲೆಕ್ಕಾಚಾರ ಬಂದದೆ. ಆಗ ಹೆಂಗೆ ಅನಿಸ್ತದೆ ಹೇಳು, ಅಲ್ಲಿ ಹೋದ್ಮೇಲೆ ಮಾತು ಮಾತು ಬೆಳೆದು ಏನಾದ್ರು ಚುಕಾಯಿಸಿ ಮಾತಾಡ್ದಾಗ ಇವಳು ಮನ್ಸು ಕೆಡ್ಸ್ಕೊಬಿಟ್ರೆ ಏನು ಮಾಡೋದು?
ನೀನು ಒಳ್ಳೆ ಒಳ್ಳೆ ಬಾರ ಆದಂಗೆ ಆಡ್ತೀಯಪ್ಪ. ಏನು ಮಗ ಹಿಂಗಂದಿಯ ನೀನು? ಹಾಂ, ಇದೇನು ಹಿಂಗಂದಿ? ನನಗೆ ಬಾರ್ವಾ ಎತ್ತೊಟ್ಟೆ ಯಾವತ್ತೂ ಬಾರ ಅನ್ಕೊಳಕಿಲ್ಲ ಕಣ್ ಮಗ. ಅವಳೆಯ ಹೋಯ್ತೀನಿ ಹೋಯ್ತೀನಿ ಅಂತ ಅವಳೆ, ಇಲ್ಲಿ ಇರಕ್ಕೆ ನಾನು ಹೋಯ್ತೀನಿ ಕಣವ ಅಂತ ಅವಳೆ. ಸುಮ್ಕಿರು ನಾನೇ ಕಣನೇ ಅವಳೆ ಅಂತಿರ್ದು ಕಣವ. ಏನಾರೇ ಅಲ್ಲಿ ಒಟ್ಟಿಗೆ ನೋಡು, ಅವ್ರ ಅತ್ತೆರು ಬರ್ಬೇಕು ಮಾತ್ರ ಕಳ್ಸಕ್ಕೆ, ಹಂಗೆ ಕಳಿಸ್ಬೇಡ. ಇಲ್ಲ ಇಲ್ಲ, ಹಂಗೆ ಕಳ್ಸಕ್ಕಿಲ್ಲ ಸುಮ್ಕಿರು. ಅವ್ರ ಅವನಿಗೂ ಹೇಳ್ಬೇಕು, ಆಮೇಲೆ ನಿಮ್ಮ ಅವನು ಕರ್ಕೊಬರ್ಬೇಕು, ನಾವು ಕಳಿಸ್ಬೇಕಾರೆ ಅಂತ ಅಂದೀವಿ ನಾನು. ಆಯಿತು, ನಮ್ಮ ಅವನು ಒಪ್ಕೊಂಡವಳೆ, ನಮ್ಮ ಅವನು ಕರೆಯಕ್ಕೆ ಬರ್ತಾಳೆ ಕತೆ, ಕಳ್ಸ್ಕೊಡ್ರತೆ, ಎಷ್ಟು ದಿವಸ ಅಂತ ಇರ್ಸ್ಕೊಂಡಿರಿ ನೀವೇ ಅಂತ ಅನ್ಕೊಂಡು ಪಾಪ. ಏನೋ ಒಳ್ಳೇದವ ಇವತ್ತಿಗೂ ನಾಳೆಗೆ ನಾಳೆಗೆ ಗೊತ್ತಿಲ್ಲ, ಇವತ್ತಿಗೆ ಒಳ್ಳೇದವ ಇದೆ. ಏನು ಹಂಗಂತದೆ ಈಗ ನಾವು ಎಷ್ಟು ದಿವಸ ಅಂತ ಇರ್ಸ್ಕೊಳಕ್ಕಾಗದು? ಓಲಿ ಸುಮ್ಕಿರು, ಅಲ್ಲಿಂದ ಇಲ್ಲಿ ಓಡಾಡ್ಕೊಂಡಿರ್ಲಂತೆ ಒಂದೇ ತಾವಿದ್ರೆ ಅವಳಿಗೂ ಬೆಪ್ಪಂದಂಗೆ ಆಯ್ತದೆ. ಅಲ್ಲ ಕಣವ, ನಿನ್ನ ಮಗಳು ಇವತ್ತು ಗಂಡ ಮನೆಗೆ ಹೋಯ್ತೀನಿ ಅನ್ನೋಳು ಅವತ್ತಿನ ಏನೈತಿಲ್ವಾ? ಅವ್ಳ ಗಂಡ ಬಂದು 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 ಕರೆಯಕ್ಕೆ ಬಂದಿತ್ತಲ್ಲ, ಆಗಲೇ ಹೋಯ್ತೀನಿ ಅನ್ನೋದು. ನಮ್ಮ ಹೊಟ್ಟೆರುವೆ ಸೋಮಣ್ಣವೇ ಬಂದ್ಬಿಟ್ಟು ಕುತ್ಕೊಂಡು ಮಾತಾಡಿದಾಗ ಆಯ್ತು ಇದೊಂದ್ಸತಿ ಅವಕಾಶ ಮಾಡ್ಕೊಡ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ರೆ ಇವತ್ತು ಒಂದು ಸಾಯಂಗೆ ಐತಿತ್ತಿಲ್ಲಪ್ಪ. ಇವತ್ತು ಗಂಡ ಮನೆಗೆ ಹೋಗಕ್ಕೆ ಪಟ್ಟಳು, ಅವತ್ತೇ ಹೋಗಿರ ಆಯ್ತಿತ್ತಿಲ್ವಾ? ಆಗದು ಕಣ್ ಮಗ ಆಗದು. ಏನು ಮಾಡಿ ತೊಡಗಲಿ ಇದು ಕೆಲಸ ಮಾಡ್ಕೊಂಡ್ಲು ಇವತ್ತು ಕಣ್ಣು ಬಾಯಿ ಬಿಡಂಗೆ ಮಾಡಿದ್ಲು ಕಣವ. ಜನಗಳು ನಮ್ಮೂರಲ್ಲಿ ಆಡ್ಕೊತಾರೆ ಕಣ್ಮಗ. ಗಂಡನ ಕುಡ್ಬಾರ್ದನೆ ಬಂದ್ಬಿಟ್ಟು ಗಂಡ ಕೆರಗೆ ಬಿತ್ಸತ್ತೋದು ಅಂದ್ಬಿಟ್ಟು ಒಂದು ಮಾತಾಡೋ ಒಂದು ಮಾತು ಬರ್ತಿಲ್ಲ. ಹೊಸಿ ಥರ ಎಲ್ಲ ಮಾತಾಡ್ತಿರೋ ಜನಗಳು. ಹತ್ಕರಿಯ ಹತ್ಕರೆ ಕಳಿಸ್ಬೇಕು ಕಣ್ಮಗ ಅಲ್ಲಿ. ಅವ್ರಿಗೆ ಏತ್ ನಾಚ್ಕೊಂಡಂಗೆ ಆಗ್ಬೇಕು, ಹಂಗೆ ಮಾಡಬೇಕು ಅನ್ನೋದೇ ನನ್ನ ಉದ್ದೇಶ. ಹೊಸಿ ಜನ ಹೊಸಿ ಥರ ಮಾತಾಡಾರ, ಒಳ್ಳೇದು ಮಾತಾಡಾರ ಅವರೇ. ಅವ್ನು ಸರಿಯಾಗಿತ್ತಿತ್ತಿಲ್ಲ, ಹಿಂಸೆ ಕೊಟ್ಟ ವೆಣ್ಗೆನವರು ಅವರೇವ. ಇವಳಿಂದ ಗಂಡ್ಸತ್ತ, ಇವಳು ಆಟ ಮಾಡ್ಕೊಂಡು ಕೂತ್ಕೊಂಡು ಗಂಡ ಮನೆಗೆ ಹೋಗ್ದಾನೆ, ಅದಕ್ಕೆ ಒಯ್ದ ಹಿಂಗೆ ನೇಣಾಕ ಕೆರಗೆ ಬಿದ್ದು ಸತ್ತೋಯ್ತು ಅಂದ್ಬಿಟ್ಟು ಮಾತಾಡ್ಕತ್ತವ್ರೆ ಅವ ಜನಗಳು. ನಮ್ಮ ಮುಂದ್ಗಡೆ ಒಂಥರ, ನಮ್ಮ ಹಿಂದ್ಗಡೆ ಒಂಥರ. ಅವ್ರಿಗಾರಿಯ ಹೊಸಿ ದಿವಸ ಅಲ್ಲಿ ಇರಲಿ ಅಂತ ಆಗ ಒಂಥರ ಅರ್ಥ ಆಯ್ತದೆ ಮಗ. ಅದಕ್ಕೆ ಅನ್ಕೊಂಡಿನಿ ಅವ. ನೋಡೋದ ನಿಮ್ಮ ಅತ್ತೆ ನಿನ್ನ ಗಂಡನಿಗೆಲ್ಲ ಹಂಗೆ ಅಂತೀನಿ. ಈಗ ಕೇಳ್ದಾನೆ ಕಳಿಸ್ಬಿಡಕ್ಕಾಗ್ಬಿಟ್ಟದ. ಏನು ಅನ್ಕೊಳಕ್ಕೆ ನೋಡು, ನಾವು ಇಷ್ಟೆಲ್ಲ ಬಟ್ಟಾಡ್ಕೊಂಡು ಇದು ಮಾಡಿದ್ರು ಇವರು ನಮ್ಮನ್ನ ಹೊರಗ್ಲು ಹಂಗೆ ನೋಡಿದ್ರಲ್ಲ, ನಮ್ಮನ್ನೊಂದು ಮಾತಿಗೆ ನಮಗೆ ತಿಳಿಸ್ನೀವಲ್ಲ ಅಂತ ನಾಳೆ ದಿವ್ಸಕ್ಕೊಂದು ಮಾತಂತಾರೆ ಅಂದ್ಬಿಟ್ಟು ಕೇಳ್ಕೊ ಬರ್ತೀನಿ ಕಣವ ಪುಟಿ ಅಂತ ಅಂದೆ. ಹೋಗವ ಕೇಳ್ಕೊಂಡು ಮಾತಾಡ್ಕೊಂಬ, ಹಂಗೆ ಅಕ್ಕನ್ಗೋವೆ ಭಾವನು ಕುಣ್ಸ್ಕೊ ಮಾತಾಡವ ನೀನು, ನಾನು ಇರಕ್ಕಿಲ್ಲ ಕತೆ ಹೋಯ್ತೀನಿ ಅಲ್ಲೇ ಇರ್ತೀನಿ ಅಂತ ಅಂತ ಕುಂತಾಳೆ ಕಣ್ ಮಗ. ಏನು ಮಾಡಿ ಮಗ, ತಲೆ ಕೆಟ್ಟೋದಂಗಾಗದೆ ನನಗಂತೂ. ನಿಜ ಹೇಳ್ತೀನಿ ಕೇಳ್ಕೊ, ಈ ಒಂದೋಗಿ ಎರಡು ಮಾಡ್ತೀಯ ಕಣವ ನೀನು. ಈಗ ಮೈದನ್ನ ಈಗ ಗಂಡ ಬಂದು ಕರೆದಾಗ ಹೋಗ್ನಿಲ್ಲ, ಈಗ ಮೈದ ಬಂದು ಕರಿತಾವನೆ, ಈಗ ಹೋಯ್ತಾಳೆ ಅಂತ ಅಂದಾಗ ಏನಂತ ಅರ್ಥ ಬರ್ತದೆ ಹೇಳು? ಮೊದಲೇ ಅವನು ಅವಳ ಗಂಡ ಮೈದನ್ ಮಡಿಕೊಂಡವಳೆ ಮೈದನ್ ಮಡಿಕೊಂಡವಳೆ ಅನ್ಕೊಂಡು ಸಾರ್ಕ ಬಂದಿದ್ದ. ಈಗ ಮೈದ ಕರೆದ ತಕ್ಷಣ ಇವಳು ಹೋದಾಗ ಏನಂತಾರೆ ಗೊತ್ತಾ? ಎಲ್ಲ ಗಂಡ ಕರೆದಾಗ ಹೋಗ್ನಿವಲ್ಲ, ಮೈದ ಕರೆದ ತಕ್ಷಣ ಹೋಯ್ತಾವಳಲ್ಲ, ಏನೋ ಸಂಬಂಧ ಇರ್ಬೋದು ಅಂತ ಮಾತಾಡ್ಕೊಳಕ್ಕಿಲ್ವೋ ಜನಗಳು. ಮೈದ ಕರ್ದ ಅಂತ ಇವಳು ಹೋದ್ರೆ ಸರ್ ಬಂದದ. ನಾನು ಹೇಳ್ತೀನಿ ಕೇಳು, ಅವಳು ಈಗ ಹೋಗೋದೇ ಬೇಡ ಕಣವ, ಸುಮ್ಮನೆ ಇದ್ದರೆ ಒಳ್ಳೇದು. ನಾಳೆ ದಿವಸಕ್ಕೂ ಈಗೇನೋ ಅವ್ನು ಇರ್ತಿ ಚೆನ್ನಾಗವಳೆ, ಇವ್ನು ಯಾಕೆ ಇಷ್ಟೊಂದು ಬಟ್ಟಾಡ್ಕೊಂಡು ಕರ್ಕ ಬಂದ ಅಂತ ನಾಳೆ ದಿವಸಕ್ಕೆ ಸಂಸಾರದಲ್ಲಿ ಮಾತುಗಳು ಬಂದೇ ಬರ್ತವೆ ಅವ. ಹಿಂಗೆ ಅಂತಳಲ್ಲ ನನ್ನ ಮಗಳು ಅಂತ ಅನ್ಕೋಬೇಡ ನೀನು. ಗಂಡ ಬಂದು ಕರ್ದು ಆ ಪಟ್ಟಿ ಹಿಂಸೆ ಮಾಡಿದ್ರು ಹೋಗ್ನಿಲ್ಲ, ಈಗ ಮೈದ ಕರೆದಕ್ಷಣ ಹೋಯ್ತಾವಳೆ ಅಂತ ತಪ್ಪು ತಿಳ್ಕೊತಾರೆ ಕಣವ ಯಾರೇ ಆದ್ರೂ. ಹೊಸಿ ಯತ್ನೆ ಮಾಡಿ ಅದೇನು ಮುಂದೆ ನೋಡಿ ನೀವು. ಅಯ್ಯೋ ಕಾಣೆಕಂತ ಹೋಗ್ ಮಗ ಕಾಣೆ, ಏನು ಮಾಡೋದು ಮಗ, ಹಿಂಗೆ ಆಗೋಯ್ತಲ್ಲ ಇವಳು ಬಾಳು ತೊಡಗಲಿಗೆ. ಅಯ್ಯೋ ಸುಮ್ಮನಿರು, ನಾನು ಹೇಳ್ದೆ ಕಣವ ಆತ ಓಣಿ ಮಗ ಹೋಗು, ಆಟ ಮಾಡ್ಕೊಂಡು ಜೀವನ ಹಾಳು ಮಾಡ್ಕೋಬೇಡ, ಸರಿ ಆದರೆ ಇರು, ಇದೊಂದು ಸತಿ ಅವಕಾಶ ಮಾಡಿಕೊಡು.
ಇಷ್ಟ ಆಯ್ತಾ ಇರು, ಇಲ್ವಾ ಬೇಡ ಅಂದ್ಬಿಟ್ಟು ಬಿಟ್ಟಾಕುವೆ ನೀನು, ತಲೆಗೆಡ್ಸ್ಕೊಬೇಡ. ಸುಮ್ಮನೆ ನೀನು ನಗ್ನಗಿತ ನೀನು ಇದು ಮಾಡವ, ನೀನು ಹೋಗವ ಅಂತ ಹೇಳ್ದೆ ಕಣ್ಮಗ. ನಾನು ಸತ್ರು ಹೋಯ್ಕಿಲ್ಲ ಕಣವ, ನಾನು ಒಂದು ಕಡೆ ಆಟ ಮಾಡ್ಕೊಂಡು ಕೂತ್ಕೊಂಡು ಈಗ ಹೋಯ್ತೀನಿ ಅಂತ ಕುಂತಾಳೆ. ನನ್ನ ಮಗಳೇನು ಅಂತ ನನಗೆ ಗೊತ್ತು, ನೀನು ಹೇಳಂಗೆ ಜನಗಳು ತಪ್ಪು ತಿಳ್ಕೊಳಕ್ಕಿಲ್ವಾ? ಗಂಡ ಆ ಪಾಟಿ ಹಿಂಸೆ ಮಾಡ್ದಾಗಲೇ ಹೋಗಿಲ್ಲ, ಈಗ ಮೈದ ತಕ್ಷಣ ಹೋಯ್ತಾವಳೆ ಏನೋ ಎಂತ ಅನ್ಕೊಂಡು ಮಾತಾಡ್ತಾರೆ ಕಣವ, ಮಾತಾಡ್ತಾರೆ ಜನಗಳು ನೀನು ಹೇಳಂಗೆ. ಏನು ಮಾಡೋಣ ಅನ್ಬಿಟ್ಟು ತಲೆ ಬಿಸಿ ಆದಂಗೆ ಆಗ್ಬಿಟ್ಟದೆ ಕಣ್ಮಗ. ಅದಕ್ಕೆ ಕೇಳದ ಪಾಪ ನಿಮ್ಮ ಅತ್ತೆಯವರು ಸುಮ್ಮನೆ ಹೇಳದಲ್ಲ, ಅಷ್ಟೊಂದು ಬಟ್ಟಾಡವ್ರೆ, ಅವ್ರನ್ನ ಕೇಳ್ಬಿಟ್ಟು ನಿನ್ನ ಗಂಡನಿಗೆ ಒಂದು ಮಾತು ಹೇಳ್ಬಿಟ್ಟು ನೋಡೋದು ಏನಂದರು ಅನ್ಕೊ ಮಾತಾಡ್ಕೊಂಡು ಹೋಗಮ್ಮ ಅನ್ಕ ಬಂದೆ ಕಣ್ಮಗ. ಸರಿ ಆಯ್ತವ, ಏನಾರೇ ಅಲ್ಲಿ ಅವ್ರ ಬತ್ತೆ ಕುತ್ಕೊಂಡು ಮಾತಾಡು, ನಮ್ಮ ಅತ್ತೆಯವ್ರ ಬತ್ತೆ ಹೇಳು ಹಿಂಗೆ ಹಿಂಗೆ ಅಂತ, ಅವ್ರು ಏನಂದ್ರು ನೋಡದ ನೋಡದ ಬಿಡು. ಅಯ್ಯೋ ಥೂ ಓಸಿ ಬೇಜಾರಾಕಿಲ್ಲ ಕಣವ ಇವಳು ಹೋಗತ್ತಾಗೆ ಹಿಂಗೆ ಜೀವನವ ಹಿಂಗೆ ಹಾಳು ಮಾಡ್ಕೊಬಿಟ್ಲಲ್ಲವ. ನನಗೆ ನಿಜಕ್ಕೂ ಏನೇ ಅನ್ಸ್ಕೊಂಡ್ರೆ ನಿದ್ದೆನೇ ಬರಕಿಲ್ಲ ಕಣವ. ಅಯ್ಯೋ ಶಿವ, ಏನು ಹಣೆ ಬರ ತಂದಿದ್ಲು ಏನೋ ಕಾಣೆಗಂತ ಹೋಗು. ನಾವು ಅಷ್ಟು ಬಾಗೆಯಿಂದ ಹೇಳಿದ್ರು ನಮ್ಮ ಮಾತ ಕೇಳ್ದಾನೆ ಇವಳು ಮಾತು ತೆಗ್ದಾಕ್ಬಿಟ್ಟು ಇವತ್ತು ಯಾವ ಥರ ಇದು ಮಾಡ್ಕೊಬಿಟ್ಲು. ಮುಂಡೆ ಮಗ ಪ್ರೀತಿ ಪ್ರೇಮ ಹಂಗೆ ಕರ್ಕೊಂಡು ಹೋಗ್ಬಿಟ್ಟು ಇವತ್ತು ನಡ್ನೀರಲ್ಲಿ ಕೈ ಬಿಟ್ಟಂಗೆ ಬಿಟ್ಬಿಟ್ಟು ಅವನೇನೋ ಕಣ್ಣು ಮರೆಗೆ ಹೋದ. ಈಗ ಇರೋರ್ ಪರಿಸ್ಥಿತಿ ಹೇಳು, ಅವ್ರಿಗೆ ಎಷ್ಟು ನೋವು ಇರೋದು ಹೇಳು. ನಿಮ್ದಿಲ್ಲಕದ್ ಬಿಡು ಮಗ, ಏನೋ ಬಂಡಚಾರಕ್ಕೆ ನಮ್ಮ ಕೂಟ ನೆಗಡ್ತಾಳೆ, ನೆಗಡ್ಕೊಂಡು ಖುಷಿ ಖುಷಿಯಾಗಿ ಮಾತಾಡಂಗೆ ಆಡ್ತಾಳೆ ಅವಳು. ಮನ್ಸಲ್ಲಿ ಭಾಳ ಮಡ್ಗಳೆವ. ನಾನು ಏನಾರು ಚುಕಾಯಿಸಿ ಮಾತಾಡ್ಬಿಟ್ಟಾಗ ಅಯ್ಯೋ ಏನು ಅನ್ಕೊಂಡವಳ ಏನೋ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ರೆ ಮಗಿನ ಗತಿ ಏನು ನೋಡು. ನಮ್ಮ ಅವನು ನಮ್ಮನ್ನ ಅರ್ಥ ಮಾಡ್ಕೊಳಕ್ಕಿವಲ್ಲ, ಜನಗಳು ಮಾತಾಡ್ತಾರೆ, ಇವರು ಹಂಗೆ ಮಾತಾಡ್ತಾರಲ್ಲ, ನಮ್ಮ ಅವನಿಗೂ ನನ್ನ ಮೇಲೆ ಅರ್ಥ ನಂಬಿಕೆ ಇಲ್ವಲ್ಲ ಅಂತ ಏನಾರು ಅನ್ಕೋತಾರೆ ಅನ್ಕೋತಾಳೆ ಅಂದ್ಬಿಟ್ಟು ಮಗ ನಾನು ಭಾಳ ಸಹಿಸಿನಿ ಕಣ್ ಮಗ, ಭಾಳ ಸಹಿಸಿನಿ, ಏನು ಮಾತಾಡಕ್ಕಿಲ್ಲ ನನ್ನ ಮನೇಲಿ. ಅದು ಯಾಕೆ ಬೇಕು, ಮನ್ಸು ಕೆಡ್ಸ್ಕೊಬಿಟ್ರೆ ಆಮೇಲೆ ಕಣ್ಣು ಬಾಯಿ ಬಿಡ್ಬೇಕಾಯ್ತು ನಾವೇ ಅಂದ್ಬಿಟ್ಟು ಎಲ್ಲನೂ ಸಹಿಸ್ಕೊಂಡು ಬಂದೆ ಕಣ್ಮಗ ನಾನು ಇಲ್ಲಿ ಗಂಟ್ಲುವೆ. ಈಗ ನೋಡಿದ್ರೆ ಇದು ಬಂದು ನಿಂತದೆ. ಏನು ಮಾಡೋದು ಈಗ? ಬೇರೆ ಇರ್ಸಕ್ತಾನೆ ಈಗ ಬೇಡ ಕಣಪ್ಪ, ನಿಮ್ಮ ಕುಟ್ ನಾವು ಇರ್ಸಕ್ಕಿಲ್ಲ. ಬೇರೆ ಇರ್ಸೋದಂದ್ರೆ ಒಂಟಿ ಮನೇಲಿ ಒಬ್ಳು ಹೆಣ್ಮಗಳು ಜೀವನ ಮಾಡ್ಬೇಕಂದ್ರೆ ಹೆಂಗೆ? ಆಮೇಲೆ ಅಕ್ಕಪಕ್ಕದಲ್ಲೂ ಇಲ್ಲ ಮನೆಗಳು ದೂರ, ಇವಳು ಒಬ್ಳನ್ನೇ ಇರ್ಸಕ್ತಾನೆ ಹೆಂಗೆ? ಇಲ್ಲ ಜೊತೆ ಇರ್ಸಿದ್ರೆ ಎಷ್ಟು ದಿವಸ ಅಂದ್ಬಿಟ್ಟು ಜೊತೆಲಿದ್ದಳು, ಮೈದನ್ ಕೈಲಿ ತರ್ಸ್ಕೊಂಡು ತರ್ಸ್ಕೊಂಡು ತಿನ್ಕೊಂಡು ಕೂತ್ಕೊಳಕ್ಕಾಗದ? ಎಲ್ಲಾನು ನಾನು ಯತ್ನೆ ಮಾಡ್ತೇವೆ ನಿಮಗೆ. ಅಯ್ಯೋ ಬೆಚ್ಚಿಟ್ಟು ಬೆಳಗಾನ ನಿದ್ದು ಬರಕಿಲ್ಲ ಕಣ್ಮಗ, ಯಾರಿಗೂ ಬೇಡ ಈ ಸಂಕಟ ಆತಾಗೆ ಹಂಗೆ ಆಗ್ಬಿಟ್ಟದೆ. ಅದಕ್ಕೆ ನೋಡದ ಇವ್ರನ್ನ ಕೇಳದ, ಹೆಂಗೆ ಮಾಡೋದು, ಹೋಗದ ಕಳ್ಸದ ಬ್ಯಾಡ್ವಾ ಅಂದ್ಬಿಟ್ಟು ಅದೇ ಒಂದು ಯತ್ನೆ ಆಗದೆ ಕಣ್ಮಗ. ಅವ್ವ ಅತ್ತೆರ್ ಬರಲಿ, ಅದೇನು ಕುತ್ಕೊ ಮಾತಾಡಕ್ಕಾಯ್ತದೆ, ಸುಮ್ಕಿರು, ತಲೆಗೆಡ್ಸ್ಕೊಬೇಡ, ನೋಡೋದು ಅದೇನಾದದ್ದು. ಹ್ಞೂ ಸುಮ್ಕಿರು, ಎಲ್ಲ ಅವಳ ಕೈಯಾರ ಅವಳೆ ಜೀವನ ಹಾಳು ಮಾಡ್ಕೊಂಡ್ಲಕ್ಕಂತೆ ಬಿಡವ. ಇವತ್ತು ಗಂಡ ಮನೆಗೆ ಹೋಯ್ತೀನಿ ಅನ್ನೋಳು ಅವತ್ತೇ ಹೊಂಟೋಗಿದ್ರೆ ಇವತ್ತೆಲ್ಲ ಈ ಪರಿಸ್ಥಿತಿನೇ ಇಲ್ಲ. ಹೋಗೋದು ಬೇಕಾಗಿತ್ತಿಲ್ಲ ಕಣವ. ಅವ್ನು ಹೇಳಿದ್ದೇನು ನಗ್ನಗಿತ ಇಲ್ಲಿಗೆ ಬರ್ತೀನಿ ಇಲ್ಲೇನೋ ಇರು ಅಂತಾನೆ ಅಂದಿದ್ದು. ಏನು ಆಟ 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 ಅನ್ಕೊಂಡು ಅದು ಹೇಳಕ್ಕಿಲ್ವಾ, ಗಂಡು ಮಕ್ಳು ಚಟ ಒಳ್ಳೇದಲ್ಲ, ಹೆಣ್ಮಕ್ಳಿಗೆ ಆಟ ಒಳ್ಳೇದಲ್ಲ ಅಂತ. ಹಂಗೆ ಇವತ್ತು ಜೀವನ ಹಾಳು ಮಾಡ್ಕೊಂಡು ಒಂದು ಸತ್ತು ಹೋದ್ಮೇಲೆ ಜೀವನ ಯಾಕೊಟ್ಟು ಹೋದ್ಮೇಲೆ ಇನ್ನು ಯಾವತ್ತೂ ಸರಿಯಾಗದು ಭಾಳ ಕಷ್ಟ ಕಣವ. ಗಾಜ್ನಂಗೆ ಅದು ಇವಳು ಹೇಳೋದು ಮಾತನ್ನು ಕೇಳಿಲ್ಲ, ಸ್ವಂತ ಬುದ್ಧಿನೂ ಇರ್ಲಿಲ್ಲ, ಭಾಳ ಕಷ್ಟ ಕಣ್ ಸುಮ್ಕಿರು. ಏನು ಮಾಡಿ ಹೋಗವತ್ತಾಗ ನಮ್ಗೆ ನೆಮ್ಮದಿಲ್ಲ ಕತೆ, ಇವ್ರ ಕೂಟೆಲ್ಲ ಆಡ್ಕೊಂಡು ನಮಗೆ ನೆಮ್ಮದಿಲ್ಲ ಕಣ್ಮಗ. ನಿಮ್ಮ ಅಪ್ಪ ಅಂತೂ ಒಂದು ಗಳಿಗಿದ್ದಂಗೆ ಒಂದು ಗಳಿಗಿರಕ್ಕಿಲ್ಲ, ಭಾಳ ಬೇಜಾರು ಮಾಡ್ಕತ್ತದೆ ಕಣ್ಮಗ. ಸರಿ ಬಾತಾಗೆ ಆದಾಗ ಆಯ್ತು, ತಲೆಗೆಡ್ಸ್ಕೊಡ ಬವೈಲಿ ಬೈದ್ದಿ ಊಟ ಮಾಡಿ ಕೈ ಕಾಲು ತೊಳ್ಕೊ. ಬೇಡಕ ಸುಮ್ಕಿರು, ಬರಾಗ ಊಟ ಮಾಡ್ಕೊ ಬಂದೆ. ಕೂತ್ಕೊಂಚು ಕಾಪಿನಾರು ಕಾಯ್ಸ್ಕೊ ಬರ್ತೀನಿ, ಒಂಚೂರು ಮಾಡ್ಬೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.